Hello, good morning, welcome back to another vlog. ಇವತ್ತು twenty eight guys, Sunday, and time ಆಗಿದೆ ಹನ್ನೊಂದು ಕಾಲು. ಆ್ಯಂಡ್ ನಾನು ಹೊರಟಿರೋದು ಕಲ್ಲಡ್ಕಕ್ಕೆ. ನೈಟೆಲ್ಲ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿದ್ದೇನೆ. ಸೊ ಎರಡು ಮೂರು ಬ್ಯಾಗ್ ಇಟ್ಕೊಂಡಿದ್ದೇನೆ ಆ, ಹೋಗುದು ಅಂತೇಳಿ. ಆ, ರಕ್ಷಿತ್ ಮತ್ತು ವಂಶ್ ಬರ್ತಾರೆ ಅಲ್ಲಿಂದ. ಸೊ ಹತ್ತು ಕಾಲು ಹತ್ತು ಮುಕ್ಕಾಲಿಗೆಲ್ಲ ಹೊರಡಿ ಅಂತ ಹೇಳಿದ್ದೇನೆ ಅಲ್ಲಿಂದ, ಕಲ್ಲಡ್ಕದಿಂದ. ಸೊ ಇಲ್ಲಿ ಬರಬೇಕಾದ್ರೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲೆಲ್ಲ ಆಗ್ಬೋದು. ಆ್ಯಂಡ್ ನಾ ಹೊರಟೆ, ವ್ಲಾಗ್ ಶುರು ಮಾಡ್ಬೇಕಂತ ಹೇಳಿ ಬೇಗನೆ ಹೊರಟೆ. ಸೊ ಕೂದಲು ನಾನು ಎಂತ ಕ್ಲಿಪ್ ಹಾಕಿಲ್ಲ ಗೈಸ್, ಸ್ವಲ್ಪ ಕರ್ಲಿ ಕರ್ಲಿದಲ್ವ. ನೈಟ್ ನಾನು ನಿನ್ನೆ ಫ್ರೆಶ್ ಅಪ್ ಆಗಿಲ್ಲ, ಸೊ ಹೇರ್ ಫ್ರೆಶ್ ಅಪ್ ಆಗಿಲ್ಲ, ಹೇರ್ ವಾಶ್ ಆಗಿಲ್ಲ. ಸೊ ಹಾಗಾಗಿ ಕ- ಸ್ವಲ್ಪ ಕರ್ಲ್ಸ್ ಎಲ್ಲ ಹಾಗೆ ಇದೆ ನೋಡಿ. ಅದಕ್ಕೆ ಹಿಂಗೆ ವ್ಲಾಗ್ ಶುರು ಮಾಡಬೇಕಾದ್ರೆ ಸ್ವಲ್ಪ ಕೂದಲೆಲ್ಲ ಬಿಟ್ಟು ಸ್ಟಾರ್ಟ್ ಮಾಡುವ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಕ್ಲಿಪ್ ಹಾಕೋಬೇಕು ಹೋಗ್ಬೇಕಾದ್ರೆ ಕಾರಲ್ಲಿ. ಆ್ಯಂಡ್ ಕಾರ್ ತರಲಿಕ್ಕೆ ಹೇಳಿದ್ದೇನೆ ರಕ್ಷಿತದ್ದು, because ಸ್ವಲ್ಪ ಹುಷಾರಿಲ್ದಿರೋ ಕಾರಣ ನನಗೆ ಬಾಡಿಯೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ವೈಬ್ರೇಟ್ ಎಲ್ಲ ಆಗುತ್ತೆ ಗೈಸ್. ಮತ್ತು ಮೂರು ಲಗೇಜ್ ಇದೆ. ಇವಾಗಲೂ ಅಷ್ಟೇ, ಬೆಳಿಗ್ಗೆ ಎದ್ದು ನಾನು ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಂಡದ್ದು, because ಶೀತ ಕಣ್ಣೂರೆಲ್ಲ ಆಗ್ತಾಯಿದೆ. ಆ್ಯಂಡ್ ಅಲ್ಲಿ ಹೋದ ನಂತರ ಕೆಲಸ ಇದೆ, ರೂಮ್ ಕ್ಲೀನಿಂಗ್ ಎಲ್ಲ. ಸೊ ಹಾಗಾಗಿ ಟ್ಯಾಬ್ಲೆಟ್ಸ್ ಬೆಳಿಗ್ಗೆ ಎದ್ದ ತಕ್ಷಣ ಮೂರು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೇನೆ ನಾನು. ಆ, ಇನ್ನೇನಂದರೆ ಅಮ್ಮನೂ ಅಷ್ಟೇ, ಬೆ- ಇವತ್ತು ಕಲ್ಲಡ್ಕ ಹೋಗುದಲ್ಲ, ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದಾರೆ ಆರು ಕಾಲಿಗೆ. ಆರು ಕಾಲು ಆರು ಮುಕ್ಕಾಲಿಗೆಲ್ಲ ಎದ್ದಿದ್ದೇನೆ ನಾನು. ನನಗೆ ಈ ಆರು ಕಾಲು ಮತ್ತು ಆರು ಮುಕ್ಕಾಲು ಫುಲ್ ಕನ್ಫ್ಯೂಸ್ ಗೈಸ್. ಮೊನ್ನೆ ಪ್ರೀವಿಯಸ್ ವ್ಲಾಗಲ್ಲೂ ಅಷ್ಟೇ, ನಾನು ಆ ಎರಡು ಮುಕ್ಕಾಲಿಗೆ ಬಂದದ್ದು, ಬಟ್ ಎರಡು ಕಾಲಿಗೆ ಬಂದಿದ್ದೇನೆ ಅಂತೇಳಿ ಆಮೇಲೆ ಅಪ್ಲೋಡ್ ಆದ ನಂತರ ನೋಡಿದ್ದು ನಾನು. ಸೊ it's okay. ಅಮ್ಮನೂ ಅಷ್ಟೇ, ಆ, ಬೆಳಿಗ್ಗೆ ಏನಂದರೆ ಜಾಗ್ರತೆ, ಇನ್ನು ಅಲ್ಲಿ ಮೆಟ್ಲೆಲ್ಲ ಸ್ವಲ್ಪ ಎತ್ತರ ನಮ್ಮದು ಕಲ್ಲಡ್ಕದಲ್ಲಿ, ಆ ಆ ಕಡೆ ಈ ಕಡೆ ಹೋಗ್ತಾ ಬರಬೇಕಾದ್ರೆಲ್ಲ ಜಾಗ್ರತೆ ಅಂತೇಳಿ ಬೆಳಿಗ್ಗೆಯಿಂದ ಕೆಲಸಕ್ಕೆ ಹೋಗೋ ತನಕ ಅದನ್ನೇ ಹೇಳ್ತಿದ್ರು. ಒಂದ್ಸರಿ ಬೈದೆ ನಾನು, ಎಷ್ಟು ಸರಿ ಹೇಳ್ತೀಯ ಹೇಳಿದ್ನೆ ಅಂತೇಳಿ. ಸೊ ಅಮ್ಮಂದಿರು ಹಾಗೇನೆ ಅಲ್ಲ, ಅಮ್ಮ ಅಮ್ಮನೇ. ಯಾ, ಹೊರಟೆ ನಾನು. ಆ್ಯಂಡ್ ಬೆಳಿಗ್ಗೆ ಅಮ್ಮ ಸೌತೆಕಾಯಿದು ಗಟ್ಟಿ ಮಾಡಿದರು. ಸೊ ಅದನ್ನ ಒಂದು ಪೀಸ್ ತಿಂದಿದ್ದೇನೆ ಅಷ್ಟೇ. ಇವಾಗ ಸ್ವಲ್ಪ ತಿನ್ನಬೇಕು, ಲೈಟಾಗಿ ಹಸುವಾಗ್ತದೆ. ಅವ್ರು ಬರಬೇಕಾದ್ರೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಆ್ಯಂಡ್ ಈ ಮೆರೂನು ಏನು ಶರ್ಟ್ ಮತ್ತು ಬ್ಲೂ ಜೀನ್ಸ್ ಹಾಕ್ಕೊಂಡಿದ್ದೇನೆ, ಕಾಣ್ತಿದೆ ಗೊತ್ತಿಲ್ಲ, ಆ ಬ್ಲೂ ಜೀನ್ಸ್ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ತೋರಿಸ್ತೇನೆ ನನ್ನ ಮಿರರಲ್ಲಿ ಔಟ್ಫಿಟ್ನ, ಲಗೇಜ್ ಕೂಡ ತೋರಿಸ್ತೇನೆ ಏನೆಲ್ಲ ಪ್ಯಾಕ್ ಮಾಡಿದ್ದೇನೆ ಅಂತೇಳಿ. ಇನ್ನು ಟೂ ಡೇಸ್ ಇದೆ ಸ್ವಸ್ತಿ ಅವ್ರು ಬರಲಿಕ್ಕೆ. ಇವತ್ತು ಸಂಡೇ, ನಾಳೆ ಮಂಡೇ, ಟ್ಯೂಸ್ಡೇ ನೈಟ್ ಅಲ್ಲಿಂದ ಹೊರಡ್ತಾರೆ, ವೆನ್ನಸ್ಡೇ ಇಲ್ಲಿ ಇರ್ತಾರೆ. So I am super excited guys. And ಮಿಡ್ಲಲ್ಲಿ ಸ್ವಲ್ಪ ಹೆಲ್ತ್ ಇಶ್ಯೂನು ಆಯಿತು, ಬಟ್ ಸ್ಟಿಲ್ ಏನು ರಿಕವರಿ ಆಗ್ತಾ ಇದ್ದೇನೆ. ಇವತ್ತು ಟ್ಯಾಬ್ಲೆಟ್ ತೊಗೊಂಡಿದ್ದೇನೆ, ಇವತ್ತು ನೈಟ್ ಕೂಡ ಇದೆ, ನಾಳೆನೂ ಟ್ಯಾಬ್ಲೆಟ್ ಇದೆ. ಸೊ ತ್ರೀ ಡೇಸ್ ಇದು ಕಂಟಿನ್ಯೂಸ್ ಆಗಿ ಕೊಟ್ಟಿದ್ದಾರೆ. ಅಬ್ಬಾ, ಇವಾಗ ಕೈ ನೋವು ಆಗ್ತದೆ ನಂಗೆ ಇಟ್ಕೊಂಡು ಇಟ್ಕೊಂಡು. ಯಾ, ಅವ್ರು ಬಂದ ನಂತರ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. So keep watching guys. So this is my outfit.
ಆ್ಯಂಡ್ ಎಂತ ಹಾಕಿಲ್ಲ ಮುಖಕ್ಕೆ, ಲೈಟಾಗಿ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಬಿಟ್ಟರೆ ಬೇರೆ ಎಂತ ಹಾಕಿಲ್ಲ. ಸೊ ಈ ಚೈನ್ ಹಾಕ್ಕೊಂಡಿದ್ದೀನಿ, ಮಾಂಗಲ್ಯ ಚೈನ್, ಲಾಂಗ್ ಲಾಂಗ್ ಒನ್ ಹಾಕ್ಕೊಂಡಿದ್ದೀನಿ. ಯಾ, ಯೂಶ್ವಲಿ my usual ಕಡ ಆ್ಯಂಡ್ ವಾಚ್ ಅಷ್ಟೇ ಗೈಸ್. ಮಿಸ್ ಮಾಡ್ಕೋತೀನಿ ರೂಮ್ನ full, miss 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 miss. ಇಲ್ಲಿ ನೋಡಿ ಇಷ್ಟು ಬ್ಯಾಗ್ ಇಟ್ಕೊಂಡಿದ್ದೇನೆ. ಇದು ಆ್ಯಕ್ಚುಲಿ ವಿನು ಬ್ಯಾಗ್, ಅದೊಂದು ಸ್ಯಾರಿ ಇದರಲ್ಲಿ ಹಾಕಬೇಕು. ಇದು ಪೊಳಲಿ ಮತ್ತು ಕಟೀಲಿ ಹೋಗಬೇಕಾದ್ರೆ ವೇರ್ ಮಾಡೋ ಸ್ಯಾರಿ. ಆ್ಯಂಡ್ ಈ ಎರಡು ಬ್ಯಾಗ್ ಇಟ್ಕೊಂಡಿದ್ದೇನೆ because ನನ್ನ ಈ ಥರ ಕ್ಯಾರಿ ಬ್ಯಾಗ್ ಬ್ರೋ ಬೆಂಗಳೂರಿಗೆ ಇಸ್ಕೊಂಡು ಹೋಗಿದ್ದೇನೆ ಗೈಸ್. ಸೊ ಹಾಗಾಗಿ ಇದಿಷ್ಟು ಇವಾಗ ತೊಗೊಂಡು ಹೋಗ್ತಿರೋದು ನಾನು ಕಲ್ಲಡ್ಕಕ್ಕೆ. ಸೊ ಏರ್ಪೋರ್ಟ್ ಚಾರ್ಜ್ ಇಡೋಣ ಗೈಸ್, ಇದು ಮಸ್ಟು ನನಗೆ ಎಲ್ಲಾದರೂ ಹೋಗಬೇಕಾದ್ರೆ. ವೆಯ್ಟ್. ಸೊ ಇನ್ನು ಒಂದು ಹ್ಯಾರಿಗೆ ಕ್ಲಿಪ್ ಹಾಕಿದರೆ ಮುಗೀತು. ನಾನು ಸ್ವಲ್ಪ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ. ಆ್ಯಂಡ್ ಆಮೇಲೆ ಅವ್ರು ಬಂದ ನಂತರ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ಗೈಸ್. ಓಕೆ, ಒಂಥರ ಬೇಜಾರಾಗ್ತಿದೆ, ಬಟ್ ಸ್ಟಿಲ್ ಏನೋ ಒಂಥರ ಖುಷಿ ಹಸ್ಬೆಂಡ್ ಬರ್ತಿದ್ದಾರೆ ಅಂತೇಳಿ. ಬಟ್ ಇಷ್ಟು ದಿವಸ ಅಮ್ಮನ ಮನೇಲಿದ್ದು ಹೋಗಬೇಕಾದ್ರೆ ಒಂದು ಸ್ವಲ್ಪ ಬೇಜಾರು ಬೇಜಾರು ಫೀಲಿಂಗ್ ಎಲ್ಲ ಹೆಣ್ಮಕ್ಳಿಗೆ ಇದ್ದಿದ್ದಲ್ಲ ಇದು. ಸೊ ಯಾ, ಆಮೇಲೆ ಸಿಗ್ತೀನಿ ಗೈಸ್. Okay, bye. So ವಂಶಿ ಅವ್ರು ಬಂದ್ರಂತೆ ಗೈಸ್, ಗುರುವನ್ಕೆರೆಯಲ್ಲಿದ್ದಾರೆ. ಸೊ ನಾನು ಶೀತ ಅಲ್ವಾ ಅಂತೇಳಿ ಸ್ವಲ್ಪ ಬಿಸಿನೀರು ತುಂಬಿಸಿದೆ ನನ್ನ ಬಾಟ್ಲಲ್ಲಿ. ಆ್ಯಂಡ್ ಹೊರಡುದಿನ್ನು ಅವ್ರು ಬಂದು ಸ್ವಲ್ಪ ಹೊತ್ತಿದ್ದು ಒಂದು ಫೈವ್ ಮಿನಿಟ್ಸ್ ಇದ್ದು ಜ್ಯೂಸ್ ಕುಡಿದು ಹೊರಡ್ತಾರೆ. ಯಾ, ಚಿನ್ನುಮರಿನ ತೋರಿಸ್ತೇನೆ ನಾನು. ವೆಯ್ಟ್. ಇಲ್ಲಿ ನೋಡಿ ಗೈಸ್, ಮಲ್ಕೊಂಡಿದೆಲ್ಲ. ಸ್ವಲ್ಪ ಬಿಸಿಲಿದೆ. ನಾನು ಕ್ಲಿಪ್ ಒಂದು ಹಾಕ್ಕೊಂಡೆ ಗೈಸ್ ಅಷ್ಟೇ. ಮತ್ತೆ ಲೈಟಾಗಿ ಕಾಣಿಸ್ತಿದೆಯಾ? ಸ್ಮಾಲ್ ಕ್ಲಿಪ್ ಹಾಕ್ಕೊಂಡಿದ್ದೀನಿ, ಇಲ್ಲೊಂದು ಸ್ಮಾಲ್ ಕ್ಲಿಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಿಸ್ ಮಾಡ್ಕೋತೀನಿ ಈ ಮನೇನ. ಟ್ಯಾಬ್ಲೆಟ್ಸಲ್ಲಿ ಇಟ್ಕೊಂಡಿದ್ದೇನೆ because tablets miss ಆದರೆ ಅಷ್ಟೇ. ಮೊದಲೇ ಬಿ ಪಿ ಹೈ ಇದೆ ನಂದು ಇವಾಗ. Let's go, ಬರಲಿ ಅವರು. ಗೈಸ್ ಇವ್ರು ಬಂದರು ಆ್ಯಂಡ್ ಮಳೆ ಸ್ವಲ್ಪ ಬರ್ತಿತ್ತು, ಅದಕ್ಕೆ ಮಳೆ ನಿಲ್ಲಿ ಅಂತೇಳಿ ವೆಯ್ಟ್ ಮಾಡಿದ್ದು. ಸೊ ಇನ್ನು ಹೋಗುದು ಪತನ್ ಮನ ಪುಚ್ಚದಗಿನ್ನಿ
ಹಾಂ. ಪುಚ್ಚದಾಗಿ ನಿನ್ನ ಪ್ಯಾಕ್ ಕಂಪ್ನಿ.
ಗೈಸ್ ಒಂದು ಬೆಕ್ಕಿನ ಮರಿ ಬೇಕಂತ ಅವರು ತಗೊಂಡು ಪೊಕ್ಕಡೆ ಯಾಕಂದ್ರೆ ತೋಪ್ಸೇರು ಅನ್ನಮೆ.
ಹಾಂ,
ಹಾಂ ಹಾಂ ನೋಡಿ ವಂಶಿ ಬಂದೇನೆ ಅಲ್ಲಿ, ರಕ್ಷಿತ್ ಒಳಗಡೆ ಇದ್ದಾನೆ, ಅವನು ಫೇಸ್ ತೋರ್ಸಲ್ಲ ಅಂತೇಳಿ.
ಈರ್ನ ಬ್ಯಾಗ್ ಮಾಡ್ದು.
ಅಮ್ಮ ಬರೋದು ಲೇಟ್ ಆಗ್ತದೆ ಗೈಸ್, ನಾವು ಹೊರಡ್ತೇವೆ. ಬಲಮೆ ಪೋಯ್ ಹಬ್ಬ ಬರ್ಪೆ. ನನ್ನ ಲಗೇಜ್ ಇಲ್ಲಿದೆ ನೋಡಿ ಗೈಸ್.
ಬಾಯ್. ಗೈಸ್, ಹೊರಟ್ವಿ. ಕರೆಕ್ಟ್ ಹನ್ನೆರಡು ಮುಕ್ಕಾಲಾಯಿತು. ಆ್ಯಂಡ್ ಇಲ್ಲಿಂದ ಉಜಿರೆಗೆ ಹೋಗಿ ಅಲ್ಲೊಂದು ಬೆಡ್ಶೀಟ್ ಪರ್ಚೇಸ್ ಮಾಡಲಿಕ್ಕಿದೆ ಗೈಸ್. ಸೊ ಬಾಯ್ ಅಜ್ಜಿ. ಇವಾಗ ಸ್ವಲ್ಪ ಮಳೆ ಬಿಟ್ಟಿತ್ತು ಗೈಸ್, ಹಾಗಾಗಿ ಹೋಗ್ತಾ ಇದ್ದೇವೆ ಸೀದಾ ಉಜಿರೆಗವ. ಆ್ಯಂಡ್ ಆನ್ the way ಹೋಗ್ಬೇಕಾದ್ರೆ ಊಟ ಏನಾದರೂ ಮಾಡೋದು ಗೈಸ್. ಬೆಡ್ಡಿಗೆ ಶೀಟ್ ತಗೊಳ್ಳುವ ಅಂತ ಬಂದದ್ದು ನಾನು. ಹಾ, ಮುಂದೆ ಗೈಸ್, ಇದೊಂದು ಬೆಡ್ಶೀಟ್ ತಗೊಂಡೆ ಆ್ಯಂಡ್ ಮತ್ತೆ ಒಂದು ಎರಡು ಮೂರು ಐಟಮ್ಸ್ ತಗೊಂಡೆ. ಸೊ ಇವಾಗ ಮಳೆ ಸ್ಟಾರ್ಟ್ ಆಗಿದೆ, ಹೋಗ್ತಾ ಇದ್ದೇವೆ. ಇನ್ನೊಂದು ತೋಜು ಪೋಜ್ ಮಾರಯ್ಯ, ಅವನನ್ನು ತೋರಿಸ್ಬಾರ್ದಂತೆ, ಹುಡುಗಿರು ಬೀಳ್ತಾರಂತೆ. ಮತ್ತೆ ಪ್ರಪೋಸಲ್ ಎಲ್ಲ ಬಂದ್ರೆ ಕಷ್ಟ ಅಲ್ಲ, ಸೊ ಅದಕ್ಕೆ ತೋರ್ಸಲ್ಲ ಅವನ ಮುಖನ. ಆನ್ the way ಹೋಗ್ಬೇಕಾದ್ರೆ ಊಟ ಮಾಡುದು ಗೈಸ್, ಹಸಿವಾಗ್ತದೆ. ಬರ್ತಿ ಟೂ ಓ ಕ್ಲಾಕ್ ಆಯ್ತು ಗೈಸ್, ನಾವು ಹೋಟೆಲ್ಗೆ ಬಂದ್ವಿ. ಆ, ಇಲ್ಲಿ ಬಂಟ್ವಾಳ ಏನ ಕಂಡನ್ಯಾ ಹೋಟೆಲ್ಗೆ ಬಂದಿದ್ದೀವಿ ಗೈಸ್ ಬಂಟ್ವಾಳದಲ್ಲಿ. ಸೊ ಹಸಿವಾಗ್ತದೆ. ಏನಾ ಉಲ್ಲೇರ ಆನ್ಲೈನ್ ಓಯ್
ಅವೇ ಬರಿಯ.
ದಾದಿ, ಒಂದ್ ನಿಮಿಷ, ಏನ ಲಾಕ್ ಡೇರೆ ಅಂತ ತೋಚ್ಪವೆ. ಇಲ್ಲಿ ನೋಡಿ ಗೈಸ್, ಹಾಯ್ ಮನ್ ಪ್ಲಂಜಿ. ಇಲ್ಲಿ ನೋಡಿ ಗೈಸ್, ಇವರಿಬ್ರು ಇಲ್ಲಿ ಕೂತಿದ್ದಾರೆ ಊಟಕ್ಕೆ.
ಈರೆಲ್ಲಂಜಿ ಸರ್ಪ್ರೈಸ್.
ಆ ಉಂಡರೀರು ಉಂಡರೀರು. ಸೊ ಆರ್ಡರ್ ಮಾಡಿದ್ದೇವೆ ಗೈಸ್, ಬರ್ಬೇಕಷ್ಟೇ.
ತಿನ್ಪುಡೇರು ನಿನ್ನ ಬೊಂಬೆ.
ಸೊ ವೇಟಿಂಗ್. ನಾನು ಗೀ ರೈಸ್ ಆರ್ಡರ್ ಮಾಡಿದೆ ಆ್ಯಂಡ್ ಟಿಕ್ಕ ಗೈಸ್. ಒಬ್ಬ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ. ಸೊ ಹಸಿವಾಗ್ತಿದೆ. ಕೂದಲು ನೋಡಿ ಆಗಿದೆ ಕಾರಲ್ಲಿ ಬಂದು. ನೋ ತರಕಾರಿ
ತರಕಾರಿ ನವರಾತ್ರಿ ಅದೇ ವೆಜ್, ಫುಲ್ ವೆಜ್.
ಈ ಬನ್ನಾಗ ರಡ್ಡು ತಿಂಗಳು ತರಕಾರಿಗೆ.
ಬಂತು. ಒಂದು ಚಿಕನ್ ಬಿರಿಯಾನಿ,
ಮಟನ್ ಬಿರಿಯಾನಿ.
ಈ ಒಂದು ಮಟನ್ ಬಿರಿಯಾನಿ ಆ್ಯಂಡ್ ನಂದು ಗೀ ರೈಸ್ ಗೈಸ್. ಇದು ಹಾಫ್, ಅದೆರಡು ಫುಲ್.
ನೆಯ್ಚು.
ಅವನಿಗೆ ಸ್ಪೂನ್ ಬೇಕಂತೆ ಗೈಸ್, ಕೈಯಲ್ಲಿ ತಿನ್ನೋದು ಬಿಟ್ಟು ಸ್ಪೂನ್ ಅಂತೆ. ಫಸ್ಟ್ ಕೈಯಲ್ಲಿ ಫಸ್ಟ್ ಕೈಯಲ್ಲಿ ಊಟ ಮಾಡ್ಲಿಕ್ಕೆ ಕಲಿ.
ಊಟ ಆಗಿ ಹೊರಟ್ವಿ ನಾವು, ಎರಡು ಮುಕ್ಕಾಲಾಯ್ತು.
ಹಲೋ.
ಸೊ ಊಟ ಅಂತೂ ಸಖತ್ತಾಗಿತ್ತು ಗೈಸ್, ಬಂಟ್ವಾಳದಲ್ಲಿ ಫನ್ ಟೈಮ್ ಅಂತ ಹೇಳಿ.
ಹಾ,
ಸೊ ಏಯ್ ನಿಧಾನಂಬೆ.
ಇಲ್ಲ, ചെയ്ದಿಲ್ಲ. ಹಾ, ಅದೇ ಅದೇ.
ಸೊ ಇನ್ನ ಒಂದು ತಿಂಡಿ ತಗೊಂಡು ಬೇಕಾರಲ್ಲಿ ಸೀದಾ ಕಲ್ಲಡ್ಕ ಮನೆಗೆ ಹೋಗುದು, ಹಸ್ಬೆಂಡ್ ಮನೆಗೆ.
ಅವು ಬೇರೆ ನಂಬರ್ ಯೂಸ್ ಆಗ್ತದೆ. ಹಾ, ಅದೇ.
ನಾನು ಗೀ ರೈಸ್ ತಗೊಂಡೆ ಗೈಸ್, ಅವರು ಮತ್ತೆ ಮಟನ್ ಮತ್ತೆ ಚಿಕನ್ ಬಿರಿಯಾನಿ.
ಹಾ, ಜಿಯೋ.
ಗೀ ರೈಸ್ ಸಖತ್ತಾಗಿತ್ತು ಗೈಸ್. ಮತ್ತೆ ಟಿಕ್ಕ ಜ್ಯೂಸ್ ಎಂತ ಕುಡಿಲಿಲ್ಲ because ಆಲ್ರೆಡಿ ಶೀತ, ತಲೆನೋವು ಆಗ್ತಿದೆ ಅಂಡ್ ಮತ್ತೆ ವಾಪಸ್ ಜಾಸ್ತಿ ಆಗ್ಬೋದು ಆಗುತ್ತೆ ಅಂತ ಹೇಳಿ ಅಂತ ತಿಂದಿಲ್ಲ ನಾನು, ಕುಡಿಲಿಲ್ಲ ಸಾರಿ.
ಹಾ, ಅದೇ ಅದೇ. ಹಾ,
ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ಗೈಸ್, ಮಳೆ ಬರ್ತಾ ಇದೆ.
ಕಾಲೇಜು. ಆಯ್. ಹಾ, ರಿಚಾರ್ಜ್ ಕಾರ್ಡ್ಲೆಲ್ಲ ಕಾಲ ಏತೊಂಜಿ ವಾರ್ನಿಂಗ್ ಕೊರಿಯೆರ್.
ರಕ್ಷಿತ್, ಏ ರಕ್ಷಿತ್, ಯಾರೇನ ಕಣ್ಣು ಬರೋದು ಮಂತೀನಿ ಮಂಗೆ ಎಲ್ಲ ಬರ್ತಾನೆ ತೀರ್ಥ ಮಂತೆ ಸ್ಟುಪಿಡ್ ಫೆಲೋ. ಗೈಸ್ ಬಂದೆ ಕಲ್ಲಡ್ಕ ಮನೆಗೆ, ಕರೆಕ್ಟ್ ತ್ರೀ ಓ ಕ್ಲಾಕ್ ಆಯಿತು ಗೈಸ್. ಆ್ಯಂಡ್ ರಕ್ಷಿತ್ ನಮ್ಮನ್ನು ಬಿಟ್ಟು ಹೋದ ಇವಾಗ. ಸೊ ಇಲ್ಲೆಲ್ಲ ಇವಾಗ ಲಗೇಜ್ ಇಟ್ಟಿದೆ, ನೀನು ಸೆಟ್ ಮಾಡಬೇಕು, ಬೆಡ್ಶೀಟ್ ಎಲ್ಲ ಹಾಕಬೇಕು. ಸೊ ಯಾ, ಆಮೇಲೆ ಸಿಗ್ತೇನೆ guys. Okay bye. Mobile charge ಇಡ್ತೇನೆ. ಆ್ಯಂಡ್ ಇದೆಲ್ಲ ಕ್ಲೀನ್ ಮಾಡಬೇಕು ಇವಾಗ, ಮಿರರ್ಸ್ ಎಲ್ಲ.
ರೂಮೆಲ್ಲ ಕ್ಲೀನ್ ಮಾಡಿದೆ ಗೈಸ್. ಬೆಡ್ಶೀಟ್ ಹಳೇದೇ ಹಾಕ್ ಹಾಕಿದ್ದೀನಿ. ಸೊ ಕರ್ಟನ್ಸ್ ಎಲ್ಲ ವಾಶಿಗೆ ಹಾಕಿದ್ದೀನಿ ಆಲ್ರೆಡಿ. ಆ್ಯಂಡ್ ಗಾಡ್ರೇಜ್ ಇದ್ದು ಈ ಮಿರರ್ ಎಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ. ಆ್ಯಂಡ್ ಮೇಲೆ ಅಲ್ಲಿ ಅಪ್ಪ ಆಲ್ರೆಡಿ ಕ್ಲೀನ್ ಮಾಡಿದ್ರಂತೆ, ಸೊ ಹಾಗಾಗಿ ಅಲ್ಲಿ ಮೇಲೆ ಕ್ಲೀನೇ ಇತ್ತು. ಆ್ಯಂಡ್ ಗುಡಿಸಿ ಒರೆಸಿ ಎಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿ ಬೆಡ್ಶೀಟ್ ಎಲ್ಲ ಹಾಕಿ ಎಲ್ಲ ಆಯಿತು ಗೈಸ್. ಆ್ಯಂಡ್ ನನ್ನ ಕೆಲವೊಂದು ಆ್ಯಕ್ಸಸರೀಸ್, ಸ್ಕಿನ್ ಕೇರ್ ಇದೆಲ್ಲ ಕೆಲವೊಂದು ಸ್ವಲ್ಪ ಮಾತ್ರ ತಂದಿದ್ದು, ಅದನ್ನೆಲ್ಲ ಜೋಡಿಸಿಟ್ಟಿದ್ದೀನಿ. ಹಲೋ, ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ಗೈಸ್, ಮಂಡೇ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಚಪಾತಿ ಮಾಡಿದ್ರಮ್ಮ, ಮತ್ತು ನೈಟಿದು ಎಗ್ ಕರಿ ಇತ್ತು. ಸೊ ನಾನು ಬೆಳಿಗ್ಗೆ ಎದ್ದು ಟೀ ಕುಡಿತಾ ಇದ್ದೇನೆ. ಅದಾದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಹುಲಿ ವೇಷದವರು ಬಂದರು ಮನೆಗೆ. ಒಲ್ಪದಕ್ಲೆ ಅಕ್ಕ? ಕುಡ್ಲದಕ್ಲ? ಓಲೆ ಒಲ್ಪ. Good morning. ನನ್ನ ವಾಯ್ಸ್ ಕೂಡ ಹೋಗಿದೆ, ಮೂಗಲ್ಲಿ ಮಾತಾಡ್ತಿರೋ ಥರ ಫೀಲ್ ಆಗ್ತದೆ ನನಗೆ. ಆ್ಯಂಡ್ ಇವತ್ತು ಟ್ವೆಂಟಿ ನೈನ್ Twenty nine Monday guys, time ಆಗಿದೆ ಹತ್ತುವರೆ. ಅಮ್ಮ ಡ್ಯೂಟಿಗೆ ಹೋದರು, ಅಪ್ಪ ಸಹ ಕೆಲಸಕ್ಕೆ ಹೋದರು, ಸಾಗರ್ ಅಣ್ಣ ಎಲ್ಲ ಹೋದರು, ವಂಶಿ ಅವರೆಲ್ಲ ಕಸಿನ್ಸ್ ಎಲ್ಲ. ಸೊ ನಾನು ಒಬ್ಬಳೇ ಇದ್ದೇನೆ ಮನೆಯಲ್ಲಿ. ನೈಟಿದ್ದು ಅನ್ನ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ಅಷ್ಟೇ. ಅದು ಬಿಟ್ಟರೆ ಇವಾಗ ಸ್ವಲ್ಪ ಕಲ್ಲಡ್ಕಕ್ಕೆ ಹೋಗ್ಲಿಕ್ಕಿದೆ, ಸ್ವಲ್ಪ ಲೈಟಾಗಿ ಪರ್ಚೇಸ್ ಎಲ್ಲ ಮಾಡಲಿಕ್ಕಿದೆ ಗೈಸ್ ನನಗೆ. ಓ ಶೆಕೆ ಗೈಸ್ ಸಿಕ್ಕಾಪಟ್ಟೆ. ಒಮ್ಮೆ ಒಮ್ಮೆ ಮಳೆ ಬರುತ್ತೆ, ಒಮ್ಮೆ ಬಿಸಿಲು ಬರುತ್ತೆ. ಸೊ ಒಬ್ಬಳೇ ಕೂತಿದ್ದೀನಿ ಸಿಟೌಟಲ್ಲಿ. ಆ್ಯಂಡ್ ನೈಟು ನಿನ್ನೆ ಕ್ಲೀನ್ ಸ್ವಲ್ಪ ಮಾಡಿದೆಲ್ಲ, ಧೂಳೆಲ್ಲ ಬಂದು ಡಸ್ಟ್ ಅಲರ್ಜಿ ಆಗಿ ಅನ್ಸುತ್ತೆ. ಅಗೇನ್ ಶೀತ ಲೈಟಾಗಿ ಜ್ವರ ಬಂದಾಗೆ ಕಣ್ಣೂರೆಲ್ಲ ಆಗ್ತಿತ್ತು. ಆ್ಯಂಡ್ ಮತ್ತೆ ನಾನು ಅಮ್ಮನ ಜೊತೆ ಟ್ಯಾಬ್ಲೆಟ್ ಕೇಳಿದೆ. ಸೊ ಅವ್ರ ಜೊತೆ ಇರುತ್ತಲ್ಲ ಆಶಾ ಕಾರ್ಯ ಆಶಾ ಕಾರ್ಯಕರ್ತ ಅಂದಮೇಲೆ ಅವ್ರ ಜೊತೆ ಟ್ಯಾಬ್ಲೆಟ್ಸ್ ಮಸ್ಟ್ ಇರುತ್ತೆ. ಸೊ ಹಾಗಾಗಿ ನಿನ್ನೆ ಗೌರ್ಮೆಂಟ್ ಹಾಸ್ಪಿಟಲ್ ಒಂದು ನನಗೆ ಶೀತ ತಲೆನೋವಿದು ಮತ್ತು ಜ್ವರದೊಂದು ಮಾತ್ರೆ ಕೊಟ್ಟರು ನೈಟ್. ಅದನ್ನ ತೊಗೊಂಡು ಮಲಗಿದೆ ಊಟ ಮಾಡಿ. ಸೊ ಬೆಟರ್ ಇದೆ. ಸೊ ಇವಾಗ ವಾಪಸ್ ತೊಗೋಬೇಕು. ಮತ್ತು ನನ್ನ ಡಾಕ್ಟ್ರು ಕೊಟ್ಟಿರೋದು ಬಿ ಪಿ ಸ್ವಲ್ಪ ಹೈ ಇದೆ ಅಂತಂದೆಲ್ಲ ಗೈಸ್, ಅದಕ್ಕೆ ಕೊಟ್ಟಿರೋ ಟ್ಯಾಬ್ಲೆಟ್ಸ್ ಇದೆ ಎರಡು. ಸೊ ಅದನ್ನು ಕೂಡ ಇವಾಗ ತೊಗೋಬೇಕು. ಆ್ಯಂಡ್ ಇಲ್ಲಿ ಇಟ್ಟಿದ್ದೇನೆ ಬಿಸಿ ನೀರು ಮತ್ತು ಇಲ್ಲ ನೋಡಿ ಕಾಣ್ತಿದ್ಯಾ ಬಿಸಿ ನೀರು ಮತ್ತು ಇದು ಅಮ್ಮ ಕೊಟ್ಟಿರೋ ಎರಡು ಟ್ಯಾಬ್ಲೆಟ್ ನಿನ್ನೆ, ಇದು ನನ್ನ ಡಾಕ್ಟ್ರು ಕೊಟ್ಟಿರೋ ಎರಡು ಟ್ಯಾಬ್ಲೆಟ್. ಸೊ ಬಿಸಿ ಇದೆ ಸ್ವಲ್ಪ ನೀರು. ಸೊ ಹಾಗಾಗಿ ಯಾರ್ಲಿ ಅಂತೇಳಿ ನೋಡಿ ಸೆಕೆ ಆಗ್ತಿದೆ, ಅದಕ್ಕೆ ಇಲ್ಲಿ ಸಿಟೌಟಲ್ಲಿ ಫ್ಯಾನ್ ಹಾಕಿ ಕೂತಿದ್ದೀನಿ ಗೈಸ್ ನಾನು. ನಾಳೆ ಒನ್ ಡೇ ಇದೆ ಗೈಸ್ ಸ್ವಸ್ತಿಯವ್ರು ಬರಲಿಕ್ಕೆ. ಆ್ಯಂಡ್ ಈ ವ್ಲಾಗ್ ನಾನು ಎಂಡ್ ಮಾಡ್ತೇನೆ. ನಾಳೆ ಒಂದು ದಿವಸ ವ್ಲಾಗ್ ಮಾಡಲ್ಲ, ನಾಳ್ದು ಏರ್ಪೋರ್ಟಿಗೆ ಹೋಗ್ತೀವಲ್ಲ ಆವಾಗ ವ್ಲಾಗ್ ಮಾಡ್ತೀನಿ ನಾನು. ಸೊ ಅರ್ಲಿ ಮಾರ್ನಿಂಗ್ ಹೋಗ್ತೀವಿ ನಾವು, ಫೋರ್ ಓ ಕ್ಲಾಕಿಗೆ ಮನೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಸ್ವಸ್ತಿ ಅವರು ಫೋರ್ ತರ್ಟಿ ಫೋರು ತರ್ಟಿ ಇಲ್ಲ ಫೈವ್ ಓ ಕ್ಲಾಕಿಗೆಲ್ಲ ರೀಚ್, ಫೈವ್ ಓಕೆ ಅಂತ ಇದೆ ಅಲ್ಲಿ ಮೆಸೇಜಲ್ಲಿ ರೀಚ್ ಆಗೋದು ಅಂತೇಳಿ ಮ್ಯಾಂಗ್ಳೂರಿಗೆ. ಸೊ ನಾವು ಸ್ವಲ್ಪ ಹಾಫ್ ಆ್ಯನ್ ಅವರ್ ಅಥವಾ ಒನ್ ಅವರ್ ಮುಂಚೆನೇ ಹೋಗೋಣ. ನಾವು ಹೋಗಿ ವೆಯ್ಟ್ ಮಾಡಿದ್ರು ಓಕೆ, ಅವ್ರು ಬಂದು ವೆಯ್ಟ್ ಮಾಡಬಾರ್ದು. ಸೊ ಹಾಗಾಗಿ ಹೋಗೋಣ ಅಂದ್ಕೊಂಡಿದ್ದೀವಿ ಬೇಗ. ಸೊ ನೋಡೋಣ ಹೆಂಗಿರುತ್ತೆ ಆ ದಿವಸ ಅಂತೇಳಿ. I am real excited. ಇವತ್ತೊಂದು ದಿವಸ ಬಿಟ್ಟರೆ ನಾಳೆ ಒಂದು ದಿವಸ ಇದೆ ಅಷ್ಟೇ. ಸೊ ಆಮೇಲೆ ಕಲ್ಲಡ್ಕ ಹೋಗಿ ಸ್ವಲ್ಪ ಪರ್ಚೇಸ್ ಎಲ್ಲ ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡಬೇಕು, ಗ್ರೋಸರಿ ಎಲ್ಲ ಆಗಬೇಕು ಮನೆಗೆ. ಆ್ಯಂಡ್ ಆವಾಗ ನಾನು ವ್ಲಾಗ್ ಮಾಡಲ್ಲ ಗೈಸ್. ಆ್ಯಂಡ್ ಈ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ. ನಾನು ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋದು ನಾನು. ಕರ್ಟನ್ಸ್ ಎಲ್ಲ ವಾಶ್ ಮಾಡಿ ಎಲ್ಲ ಹಾಕಿದ್ದೀನಿ ನಾನು. ಇವಾಗ ಕಿಟಕಿದು ಕರ್ಟನ್ಸ್ ಎಲ್ಲ ಬೆಡ್ಶೀಟ್ ಎಲ್ಲ ಅಮ್ಮ ವಾಶ್ ಮಾಡಿ ಇಟ್ಟಿದ್ರು, ಸೊ ಅದನ್ನೇ ಹಾಕಿದೆ. ಹೊಸ ಬೆಡ್ಶೀಟ್ ಹಾಕಿಲ್ಲ ನಾನು. ಅವ್ರು ಬರಬೇಕಾದ್ರೆ ಹಾಕೋಣ ಅಂದ್ಕೊಂಡಿದ್ದೇನೆ, ಇಲ್ಲ ಅದೇ ಇರಲಿ ಅಂತ ಅಂದ್ಕೊಂಡಿದ್ದೇನೆ. ಸೊ ಒಂದು ಪಿಲ್ಲೋ ಎಲ್ಲ ಆಗಬೇಕು. ಸೊ ಮತ್ತು ನನಗೆ ಒಂದು ಕೆಲವೊಂದು ಐಟಮ್ಸ್ ಬೇಕಿತ್ತು, ಸೊ ಹಾಗಾಗಿ ಹೋಗ್ತಾ ಇರೋದು ನಾನು. ಆ್ಯಂಡ್ ಈ ವ್ಲಾಗ್ನ ಏನು ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ ಸ್ವಸ್ತಿ ಅವರು ದುಬೈಯಿಂದ ಮಂಗಳೂರಿಗೆ ಬರೋ ವ್ಲಾಗ್ ಆಗಿರುತ್ತೆ. ಸೊ ನೋಡೋಣ, ಸೂಪರ್ ಎಕ್ಸೈಟೆಡ್.
ಖುಷಿ ಆಗ್ತದೆ ಹಿಂಗೆ ಎಕ್ಸ್ಪ್ಲೈನ್ ಮಾಡೋದು. ಅದು ಹಸ್ಬೆಂಡ್ ದೂರದಲ್ಲಿದ್ದು ಟೂ ಇಯರ್ಸ್ ಆದ ನಂತರ ಇಲ್ಲ ಫೈವ್ ಇಯರ್ಸ್ ಎಲ್ಲ ಆದ ನಂತರ ಬರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ ಆ ಫೀಲಿಂಗ್ಸ್. ಸೊ ನಾನು ಇವಾಗ ಹೇಳಿದರೂ ಅದು ಗೊತ್ತಾಗಲ್ಲ ಕೆಲವರಿಗೆ. ಸೊ ಕೆಲವರಿಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅಷ್ಟೇ. ಯಾ, ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ಕೂದಲಾಗಿದ್ದು ನೋಡಿ. Bye guys.